ಹ್ಞೂ
ನೋಡ್ರಿ,
ಹ್ಞೂ
ಬೀರು ತೆಗಿರಿ
ಬಂದೆ ನಡಿಯ.
ನಿಮ್ದು ಎಷ್ಟೇನೋ ವೆಪನ್ಸು ಡ್ರಗ್ಸ್
ಏನಿಲ್ಲ ಮೇಡಮ್,
ಓಸಿ ಗಿಸಿ ಬರ್ಸ್ತೀಯಾ?
ಏನಿಲ್ಲ ಮೇಡಮ್, ಆಟೋ ಬಿಟ್ಟರೆ ಏನಿಲ್ಲ. ಕೇಳ್ರಿ ಪಾಪ.
ಆಟೋ ಬಿಟ್ರೆ ಏನು ಮಾಡಲ್ಲ. ಮಂಕಿ ಕೀಳಾಗ್ಯಾವಲ್ಲ ನೋಡು ತವೆ.
ಬೀರು.
ತೆಗಿರೋ ಕೂಡ.
ಬಿಡ ಬಿಡು ಸಾಕು. ಬಾ ಈ ಕಡೆ ಬಾ. ಇದು ತೆಗಿ ಸಾಕು, ತೆಗೆದು ತೋರಿಸಿ. ಇಲ್ಲೊಂಚೂರು ಬಗ್ ನೋಡ್ರಪ್ಪ ಸಾಕು. ಮೇಲೆ ಸೆಲ್ಫ್ಗಳನ್ನು ನೋಡ್ರಿ. ನಿಮ್ಮದೇ ಪಿಸ್ತೂಲ್ ಲೈಸೆನ್ಸ್ ಇಲ್ಲ? ಪಿಸ್ತೂಲ್ ಗಿಸ್ತೂಲ್ ಇಲ್ಲ, ಲೈಸೆನ್ಸ್ ಇಲ್ಲ ನಿಮಗೆ. ಕ್ಲೋಸ್ ಮಾಡಿ, ಸ್ಟಾಪ್ ಮಾಡ್ತೀನಿ ನಿಮಿಷ. ಹ್ಞೂ, ಸ್ಟಾರ್ಟ್ ಮಾಡಪ್ಪ. ಮಾಡ್ದೇನ?
ಸ್ಟಾರ್ಟ್ ಆಯ್ತಾ? ವೀರೇಶ್, ನಿನ್ನ ಹೆಸರು?
ಹೆಸರೇನಪ್ಪ?
ಬೇರೆ
ವೀರೇಶ್. ಎಷ್ಟು ತಂದೆ ಹೆಸರು?
ಬೀರೇಶ್. ತಂದೆ ಹೆಸರು?
ನಿಂಗನ ನಿಂಗನ
ಹಾಂ, ಹಂಗೇನಕ್ಕೆ ಎಷ್ಟು ವರ್ಷ?
ಲಿಂಗನಾಯಕ.
ನಲವತ್ತ್ಮೂರು.
ನಲವತ್ತ್ಮೂರು ವರ್ಷ. ಏನು ಕೆಲಸ ಮಾಡ್ತೀಯಾ?
ಆಮೇಲೆ
ಹೌದಾ? ಏನಾರು ನಾವು
ಇವತ್ತು ನಾವು ಎಲ್ಲ ದಾವಣಗೆರೆ ಸಿಟಿ ರೌಡೀಸ್ ಮನೆಗಳನ್ನೆಲ್ಲ ಕಡೆ ಸರ್ಚ್ ಮಾಡ್ತಾ ಇದ್ದೀವಿ.
ಹ್ಞೂ
ಯಾವ ರೌಡೀಸ್ ಮನೇಲಿ ಏನಾದರೂ ವೆಪನ್ಸು, ಡ್ರಗ್ಸು, ಕಾನೂನು ಬಾಹಿರ ವಸ್ತುಗಳನ್ನ ಸ್ಟೋರ್ ಮಾಡ್ಯಾರ ಅನ್ನೋ ಕಾರಣಕ್ಕೆ ಒಂದೇ ಸರ್ತಿ ಎಲ್ಲ ಕಡೆ ರೈಡ್ ಮಾಡ್ತಾ ಇದ್ದೀವಿ.
ಕಾನೂನು ಬಾಹಿರ. ಹ್ಞೂ
ಅದಕ್ಕೆ ಇವರು ಪಂಚ ವಿಟ್ನೆಸ್ ಇದ್ದಾರೆ, ಅವ್ರ ಸಮಕ್ಷಮ ಚೆಕ್ ಮಾಡ್ತೀವಿ. ಇಲ್ಲೇ ನಿಮ್ಮವ್ರು ಲೋಕಲ್ ಅವರೇ ಅವರು.
ಹ್ಞೂ
ಅವ್ರು ಏನು ಚೆಕಿಂಗ್ ಟೈಮಿಗೆ ನಮಗೆ ಕೋಪ್ರೇಷನ್ ಮಾಡಬೇಕು.
ಆಯ್ತು.
ಹಾಂ,
ಆಯ್ತಾಯ್ತಾ? ಇವ್ರ ಮನೆ ನಾವು ಪ ಶೋಧನೆ ಮಾಡ್ತೀವಿ. ಏನಾದ್ರು ಕಾನೂನು ಬಾಹಿರವಾಗಿ ವಸ್ತುಗಳು ಬಂದು ಅಂದರೆ ನಿಮ್ಗಳ ಸಮಕ್ಷಮ ನಾವು ಅವನ್ನ ಅಮಾನತುಪಡಿಸ್ಕೊಂತೀವಿ. ಸೊ ಈ ಪಂಚನಾಮೆಗೆ ನೀವು ಸಹಕರಿಸ್ಬೇಕು, ಓಕೆನಾ?
ಸರ್ಚ್ ವಾರೆಂಟ್ ಇದೆ ಈ ಮನೆ ಸರ್ಚಿಗೆ.
ಸೈನ್ ಮಾಡಿ.
ಸರ್ಚ್ ವಾರೆಂಟ್ ತಗೊಂಡಿದ್ದೀವಿ. ಪಂಚನಾಮೆಗೆ ನೀವು ನೋಟಿಸ್ ಜಾರಿ ಮಾಡ್ತಾ ಇದಾರೆ, ನೋಟಿಸಿಗೆ ಸೈನ್ ಮಾಡಿ ತಗೊಳ್ರಿ.
ಎಷ್ಟು ಜನ ಅದಾರ ಮನೆಯಲ್ಲಿ?
ನಾಲ್ಕು ಜನ.
ಯಾರ್ಯಾರು?
ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ಇಬ್ಬರು.
ಆಯಿತು. ಅಲ್ಲಿ ಹೆಣ್ಮಕ್ಳು ಏನಾರ ಮಲಗಿದ್ರೆ ಏಳ್ಸಿ ಹೊರಗೆ ಕರೀರಿ.
ಹ್ಞೂ
ಅವ್ರು ಯಾರಿಗೂ ಏನೋ ಡಿಸ್ಟರ್ಬ್ ಆಗೋದು ಬೇಡ. ಬಾರಪ್ಪ ಕೊಟ್ರೇಶ್, ನೀ ಮುಂದಕ್ಕೆ ನೀ ಮುಂದೆ ಹೋಗು.
ವಿಡಿಯೋ ಸ್ಟಾರ್ಟ್ ಮಾಡಿ. ನಾವೇ ಮುಂದಕ್ಕೆ ಬರ್ರಿ ನೀವು.
ಅಲ್ಲ, ಕೊಟ್ರೇಶ್ ಮುಂದೆ ಹೋಗ್ಬೇಕಾದ್ರೆ ಹೋಗು.
ಓಪನ್ ಮಾಡಿ.
ಇರು ವಿಶ್ವನಾಥ್, ಕೊಟ್ರೇಶ್ ಮುಂದೆ ಹೋಗ್ಲಿ.
ಲೈಟ್ ಹಾಕು, ಲೈಟ್ ಹಾಕಮ್ಮ. ಇದಕ್ಕೆ
ನಾವು ಆ ಕಡೆಯಿಂದ ವಿಡಿಯೋ ಮಾಡ್ತೀವಿ.
ಅವನಿಗೆ ಹೇಳ್ತಾ ಇದ್ದೆ ಮುಂದೆ ಹೋಗು ಅಂತ, ಅವನಿಗೆ ನಮ್ಮ ಭಾಷೆ ಅರ್ಥ ಆಗಲ್ಲ.
ಆ ಕಡೆ ಹೋಗು.
ಇವ್ರು ಒಳಗೆ ಬರೋದು ವಿಡಿಯೋ ಮಾಡ್ತಾರೆ.
ತಡಿ ತಡಿ ಬಾ.
ಏನಿದೆಪ್ಪ ಮನೇಲಿ?
ಏನೋ ವೆಪನ್ ಗಿಪನ್ ಇಟ್ಟಿದೀಯಾ? ಪಿಸ್ತೂಲು ಗಿಸ್ತೂಲು ಮಚ್ಚು ಲಾಂಗ್ ಏನಾರು ಇಟ್ಟಿಯಾ?
ಏನಮ್ಮ? ಇಲ್ಲ ಇಲ್ಲ.
ಏನು ದೇವ್ರ ಮನೆನಾ?
ಹಾಂ, ದೇವ್ರು.
ನೀವೇನೇ ಹಾಜರುಪಡಿಸ್ರಿ ಏನಾರು ಇತ್ತು ಅಂದ್ರೆ.
ಅಂಥವು ಏನಿಲ್ಲಮ್ಮ ನಮ್ಮ ಮನೆಗಳಲ್ಲಿ.
ಬಾ, ಓಪನ್ ಮಾಡ್ಬಾ ತೋರ್ಸು.
ಓಪನ್ ಮಾಡಿ.
ಬಾ, ನೀನೇ ಬಾ.
ನೀನೇ ಮಾಡ.
ನೀನೇ ಮಾಡಿ ಮಾಡಿ ತೋರಿಸು.
ಇರ್ಬೋದು ಅಂತೇಳಿ ಒಂದು ಸ್ವಲ್ಪ ಮಾಹಿತಿ ಬಂದಿದೆ. ಸೊ ಅದ್ರ ಮೇಲೆ ಸರ್ಚ್ ಮಾಡೋಣ ಅಂತೇಳಿ ಮನೆಗೆ ನಮ್ಮಿಬ್ಬರು ಸರ್ಚ್ ಮಾಡೋದು. ಇದರಲ್ಲಿ ಮನೆಯಲ್ಲಿ ಏನೇನಿರುತ್ತೆ ಅಂತ ನೀವು ನೋಡ್ಬೇಕಷ್ಟೆ. ಓಕೆ, ಅದಕ್ಕೆ ಮನೇಲಿ ಲೇಡೀಸ್ ಇರ್ತಾರೆ ಅಂತೇಳಿ ನಮ್ಮ ಡಬ್ಲ್ಯೂ ಸ್ಟಾಫ್ ಇದ್ದಾರೆ ಇಬ್ಬರು. ಸೊ ಇವರು ಐ ಅಸಿಸ್ಟೆಂಟು ಪಂಚನಾಮೆ ಬರೀತಾರೆ. ಸೊ ಅಸಿಸ್ಟೆಂಟ್ ಅವರಿದ್ದಾರೆ. ಹೋಗೋಣ ಬನ್ನಿ.
Control R M T Bharat colony.
ಏಯ್ ಚಾ.
ಬರ್ರಿ ವರ್ಷ.
ಅವ್ರಿಗೆ ತೋರಿಸ್ಬೇಕು ಸರ್, ಸರ್ಕ್ಯುಲರ್ ತೋರಿಸಿ.
ಯಾರಿದ್ದೀರಾ?
ಅಲ್ಲ, ಹಂಗೆ ಅಡ್ವಾನ್ಸ್
ಸರಿ.
ಬಾ.
ರವಿ, ಇದು ನಿಮ್ಮ ಮನೇಲಿ ಏನಾದರೂ ಅನುಮಾನಾಸ್ಪದ ಏನಾದರೂ ಐಟಮ್ಸ್ ಇರ್ಬೋದು ಅಥವಾ ಏನಾದ್ರು ಇರ್ಬೋದು ಅಂತೇಳಿ ನಾವು ಮಾನ್ಯ ಡಿ ಎಸ್ ಪಿ ಸಾಹೇಬ್ರಿಂದ ಸರ್ಚ್ ವಾರೆಂಟ್ ಎಲ್ಲ ತೊಗೊಂಡು ಮನೆ ಸರ್ಚ್ ಮಾಡಕ್ಕೆ ಅಂತೇಳಿ.
ಬರ್ರಿ, ನೀವು ಬರ್ರಿ.
ಸೊ ಸರ್ಚ್ ಮಾಡಕ್ಕಿದ್ದಾರೆ ಪಂಚರ್ ಇದ್ದಾರೆ ಇಬ್ಬರು, ಡಬ್ಲ್ಯೂ ಸ್ಟಾಫ್ ಇದ್ದಾರೆ, ನಾನಿದ್ದೀನಿ.
ನಿಮ್ಮ ಜೊತೆಗಿರ್ಬೇಕು.
ಸೊ ನಮ್ಮ ಪಂಚನಾಮೆ ಮಾಡಕ್ಕೆ ಇದ್ದಾರೆ. ಓಕೆನಾ? ಎಲ್ಲ ಮಾಡೋದು
ಅಪ್ಪ, ಇದು ಬಟ್ಟೆ ಇದೆಯಲ್ಲ, ಬಟ್ಟೆ ಹಿಂಗೆ
ಸ್ವಲ್ಪ ಬಟ್ಟೆ ತೆಗೆದು ಬಿಡೋದು ಯಾಕೆ?
ಬರ್ರಿ ಪಂಚರ್, ಬರ್ರಿ ನೀವು ಸಾಹೇಬ್ರ ಜೊತೆ ಬರ್ರಿ.
ಬರ್ರಿ.
ಹ್ಞೂ, ಇಲ್ಲ ಅಣ್ಣ, ಹೋಗಾರಲ್ಲಿ ನಡೆದ್ಬಿಟ್ರು.
ಅದರಲ್ಲಿ ಏನಿದೆ ನೋಡು,
ಅದ್ರದ್ದು ಏನಿಲ್ಲ.
ಚೀಲದಲ್ಲಿ.
ತೆಗಿಲ್ಲ.
ಹಾಂ,
ಹ್ಞೂ, ತೆಗಿ.
ಕೆಲಸ ಚೀಲದಲ್ಲಿ ನೋಡು, ಚೀಲ ಎಲ್ಲ ಇದೆ.
ಅಕ್ಕಿ ಚೀಲ.
ಇಲ್ಲ, ಇದು ನೋಡ್ಬಿಡು.
ಹ್ಞೂ
ಅವು ಸಾಮಾನ್ಯರ ಮನೆ ಸಾಮಾನು.
ಏನು ನೋಡಪ್ಪ.
ಪಾತ್ರದಿಂದ
ಪಾತ್ರೆ ಸಾಮಾನು.
ನೋಡಿ ಹೊರಗಡೆ ನೋಡು,
ಒಳ್ಳೆಯದು.
ಲೈಟ್ ಇಲ್ವಾ ಇಲ್ಲೇ ಇದಕ್ಕೆ?
ಇಲ್ಲ ಸರ್, ಇದೇ ಇರೋದು. ಫೋನ್ ಮಾಡಿ. ತರಕಾರಿ ಸರ್.
ಮೇಲ್ಗಡೆ ಚೆಕ್ ಮಾಡೋ ಇದ್ರಾಗ ಲಾಂಗು ಮಚ್ಚು ಏನಿದಾವೆ ನೋಡು.
ಎಸ್, ಚಲೋ ತೆಗಿಯಮ್ಮ.
ಚೇರ್ ಮೇಲೆ ತಗೊಂಡು ಬಟ್ಟೆ.
ಇದು ಬಟ್ಟೆ ತೆಗಿ.
ಸ್ವಲ್ಪ ಸರ್.
ಹ್ಞೂ, ಬರ್ತೀವಿ, ಕರೀರಿ ಗೌತಮ್, ಕರೀ. ಗೌತಿ, ಗೌತಿ, ಏನು ಹೆಸರು? ಗೌತಮ್. ನಿಮ್ಮ ಹೆಸರು?
ಏನು ನಮ್ಮ ಮಂಜುನಾಥ್.
ನಿನ್ನ ಹೆಸರು? ನಿಮ್ಮ ಹೆಸರು?
ಸುರೇಶ್.
ಸುರೇಶ್. ಈ ಕಡೆ ಬನ್ನಿರಿ. ಇವತ್ತು ಎಲ್ಲ ರೌಡಿ ಶೀಟರ್ಸ್ ಮನೇನು ದಾಳಿ ಮಾಡ್ತಾ ಇದ್ದಾರೆ ನಮ್ಮಿಂದ. ಏನು ವಿಶೇಷ ಏನಂದ್ರೆ, ಈ ಮನೇಲಿ ಏನಾದರೂ ಮಾರಕಾಸ್ತ್ರನೋ ಗಾಂಜಾನೋ ಏನಾದ್ರು ಇಟ್ಕೊಂಡಿದ್ದೀರಾ ಕ್ರೈಮ್ ಮಾಡೋಕ್ಕೆ, ಅಪರಾಧ ಮಾಡೋಂಥ ವಸ್ತುಗಳನ್ನ ಏನಾದ್ರು ಮನೆ ಸ್ಟೋರ್ ಮಾಡಿ ಇಟ್ಟಿದ್ದೀರಾ ಅನ್ನೋ ಕಾರಣಕ್ಕೆ ನಿಮ್ಮ ಮನೆಗಳಲ್ಲಿ ಆ ಥರದ ವಸ್ತುಗಳನ್ನ ಸರ್ಚ್ ಮಾಡಿದ್ರೆ ಸಿಗುತ್ತೆ ಅಂತೇಳಿ ನಮಗೆ ಡೌಟ್ ಬಂದಿರೋದ್ರಿಂದ ನಾವು ವಾರೆಂಟ್ ತಗೊಂಡಿದ್ದೀವಿ, ಸರ್ಚ್ ವಾರೆಂಟ್. ಸರ್ಚ್ ವಾರೆಂಟ್ ತಗೊಂಡು ಆ ಸರ್ಚ್ ವಾರೆಂಟ್ ಮೇಲೆ ನಾವು ನಿಮ್ಮ ಮನೆ ಸರ್ಚ್ ಮಾಡ್ತೀವಿ, ನಿಮ್ಮ ವಿಟ್ನೆಸ್ ಸಮಕ್ಷಮ ಸರ್ಚ್ ಮಾಡ್ತೀವಿ. ನೀವು ನಮಗೆ ಸರ್ಚಿಗೆ ಕೋಆಪ್ರೇಷನ್ ಮಾಡಬೇಕು. ಏನಾದರೂ ಸಿಕ್ಕರೆ ಆ ಥರದ್ದು ಮನೇಲಿ ಮಚ್ಚು, ಲಾಂಗು, ಮಾರಕಾಸ್ತ್ರನೋ ಗಾಂಜಾ ಸಂಬಂಧಪಟ್ಟ ವಸ್ತುನೋ ಏನಾದರೂ ಸಿಕ್ಕರೆ ನಾವು ಇಲ್ಲಿ ಪಂಚರ ಸಮಕ್ಷಮ ಸೀಸ್ ಮಾಡ್ತೀವಿ. ಹ್ಞೂ, ಬಾ ಚಂದ್ರ, ಈ ಕಡೆ ಬಾ. ಇವಾಗ ಏನು ಕೆಲಸ ಮಾಡ್ತೀನಿ ನೀನು?
ಓಕೆ.
ಬಾ, ನೀನು ಮುಂದೆ ಬಾ ಗೌತಮ್. ನೀನೇ ಓಪನ್ ಮಾಡಿ ತೋರಿಸ್ಬಿಡು ಏನೇನಿದೆ ಅಂತ, ನಾವು ಆಮೇಲೆ ಚೆಕ್ ಮಾಡ್ಕೊಳ್ತೀವಿ. ನಿಮ್ಮ ಬೀರುಲು ಅಥವಾ ವಾರ್ಡ್ರೋಬು ಕಾಟ್ ಕೆಳಗೆ ನೀವು ಬಂದ್ರಪ್ಪ. ಏನು ನಿಮ್ಗೆ ಯಾಕೆ ಅಷ್ಟು ಹೆದರ್ಕೊಳ್ತೀರಿ?
ಮುಂದೆ ಮುಂದೆ.
ಈಗ ಏನಾದ್ರು ಇಟ್ಟಿದ್ದೀರಾ? ಇಟ್ಟಿದ್ಯಾ, ಮಾಡ್ತಾ ಇದೀಯಾ?
ಮನೆಗೆ ಏನಾದ್ರು ಅಂಥವೇನಾದ್ರು ಸ್ಟೋರ್ ಮಾಡಿಟ್ರಾ ಇವರು ಮೊನ್ನೆ ಇನ್ಸಿಡೆಂಟಿಗೆ ಸಂಬಂಧಪಟ್ಟಾಗೆ? ಸ್ವಲ್ಪ ನೋಡ್ರಿ ರವಿ, ಇದಾಗಿ ಮನುಷ್ಯರು
ಸ್ವಲ್ಪ ಹೋಗು.
ಪಿಸ್ತಲ್ ಗಿಸ್ತಲ್ ಐತಾ? ಪಿಸ್ತೂಲ್ ಇಟ್ಟಿಯಾ? ಲೈಸೆನ್ಸ್ ಇಲ್ಲ ನಿಂದು?